ಮೋದಿ ಸರ್ಕಾರ ಈ ವಕ್ಫ ಮಸೂದೆಯನ್ನ ಜಾರಿಗೊಳಿಸುವಂತ ತನ್ನ ಹೆಜ್ಜೆಯಿಂದ ಹಿಂದೆ ಸರಿಯಬೇಕು ಒಂದು ವೇಳೆ ಅದಲ್ಲದೆ ಹೋದ್ರೆ ಈ ದೇಶದ ಪ್ರತಿಯೊಂದು ಬೀದಿಗಳಲ್ಲಿ ಯಾವ ರೀತಿ ಹೋರಾಟಗಾರನ್ನ ತಂದು ನಿಲ್ಲಿಸಿಕೊಂಡು ಸ್ತಬ್ಧಗೊಳಿಸಿ ಈ ಹೋರಾಟವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತಹದ್ದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಬಹಳ ಮುಕ್ತವಾಗಿ ಗೊತ್ತಿದೆ ಅದನ್ನ ನಮ್ಮಿಂದ ಮಾಡಿಸಬಾರದು ಅನ್ನುವಂತಹ ಬಹಳ ಮುಕ್ತವಾದಂತಹ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ ಆರ್ ಸಿ ಮತ್ತು ಸಿ ಎ ಅನ್ನುವಂತಹ ಹೋರಾಟವನ್ನ ಈ ದೇಶದ ಯೂನಿವರ್ಸಿಟಿಗಳ ಬಾಗಿಲಿನಿಂದ ಈ ದೇಶದ ಮೂಳೆ ಮೂಲೆಗಳಿಗೆ ತಲುಪಿಸಲಿಕ್ಕೆ ಈ ಸಮುದಾಯಕ್ಕೆ ಸಾಧ್ಯವಾಗಿದ್ರೆ ಈ ವಕ್ಫು ಹೋರಾಟವನ್ನು ಕೂಡ ಈ ದೇಶದ ಪ್ರತಿ ಒಂದು ಬೀದಿಗಳಿಗೆ ಪ್ರತಿ ಒಂದು ಹಳ್ಳಿಗಳಿಗೆ ತಲುಪಿಸಲಿಕ್ಕೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಸಾಧ್ಯವಿದೆ ಅನ್ನೋದನ್ನ ಈ ಸರಕಾರಕ್ಕೆ ಬಹಳ ಮುಕ್ತವಾಗಿ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ ಮುಸಲ್ಮೇತರೇ ಅಧಿಕವಾಗಿರತಕ್ಕಂತಹ ಬಿಜೆಪಿ ಸಂಘ ಪರಿವಾರದ ಮನಸ್ಥಿತಿಯವರೇ ಅಧಿಕವಾಗಿರತಕ್ಕಂತಹ ಒಂದು ಜೆ ಪಿ ಸಿಯಿಂದ ಈ ಮಸೂದೆಯನ್ನ ಟೇಬಲ್ ಮಾಡಲಾಗಿದೆ ಈ ಮಸೂದೆಯಲ್ಲಿ ನೀವು ಬಲವಾಗಿ ಗಂಭೀರವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಚಾರಗಳಿವೆ ಒಂಬತ್ತು ಪಾಯಿಂಟ್ಗಳನ್ನು ನಾನು ನಿಮ್ಮ ಮುಂದೆ ಹೇಳಿಕೆ ಇಚ್ಛ ಪಡ್ತಾ ಇದ್ದೇನೆ ಈ ಒಂಬತ್ತು ಪಾಯಿಂಟ್ ಎಲ್ಲಿಯಾದರೂ ಈ ವಕ್ಫ ಮಸೂದೆಯಲ್ಲಿ ಈ ದೇಶದಲ್ಲಿ ಅನುಮೋದನೆಗೊಂಡ್ರೆ ಅದು ಕಾರ್ಯರೂಪಕ್ಕೆ ಬಂದರೆ ಮುಸಲ್ಮಾನರ ಅಸ್ತಿತ್ವಗಳಿಗೆ ಮುಸಲ್ಮಾನರ ಅಸ್ಮಿತಗಳಿಗೆ ಮುಸಲ್ಮಾನರ ಹೆಗ್ಗುರುತುಗಳಿಗೆ ದಾಳಿಯಾಗಲಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಇಲ್ಲಿ ಸಾವಿರಾರು ಜನ ನೀವು ಸೇರಿದ್ದೀರಿ ಈ ವಕ್ಫ್ ಬಿಲ್ ಯಾಕೆ ನಾಳೆ ಇಲ್ಲಿ ಜಾರಿಗೊಳ್ಬಾರ್ದು ಅನ್ನೋದಕ್ಕೆ ನಿಮಗೆ ಬಹಳ ಸ್ಪಷ್ಟವಾದಂತಹ ಕಾರಣಗಳಿರಬೇಕು ಇದರಲ್ಲಿ ಒಂದು ಪಾಯಿಂಟ್ ಇದೆ ಅದು ಹೇಳುವಂತಹದ್ದು ಈ ಜೆ ಪಿ ಸಿ ಮಾಡಿದಂತಹ ಈ ಮಸೂದೆ ಹೇಳುವಂತಹದ್ದು ಏನಂತ ಹೇಳಿದ್ರೆ ಒಂದು ವೇಳೆ ನಾಳೆ ಏನಾದರೂ ಒಬ್ಬ ತನ್ನ ಭೂಮಿಯನ್ನ ತನ್ನ ಸಂಪತ್ತನ್ನ ವಕ್ಫಿಗೆ ಕೊಡುವುದಾದ್ರೆ ಗಿಫ್ಟ್ ಮಾಡುವುದಾದರೆ ದಾನ ಮಾಡುವುದಾದ್ರೆ ಅವ ನಾನು ಮುಸಲ್ಮಾನನಾಗಿದ್ದೇನೆ ಐದು ವರ್ಷ ನಾನು ಮುಸಲ್ಮಾನನಾಗಿದ್ದೆ ಅನ್ನೋದಕ್ಕೆ ಈ ಸರಕಾರಕ್ಕೆ ಆತ ಅದನ್ನ ಮಾಡಿಕೊಡ್ಬೇಕು ನಾನು ಮುಸಲ್ಮಾನ ಆಗಿದ್ದೆ ಅನ್ನೋದಕ್ಕೆ ಆಧಾರವನ್ನು ನೀಡಬೇಕಾಗಿದೆ ಇದು ಒಂದು ಇರುವಂತಹದ್ದು ಇನ್ನೊಂದು ದಾಖಲೆಗಳಿಲ್ಲದಂತಹ ಯಾವುದೇ ದಾಖಲೆ ಇಲ್ಲದಂತಹ ಮೌಖಿಕವಾಗಿ ಒಬ್ಬ ಹೇಳಿರ್ತಾನೆ ನನ್ನ ಈ ಭೂಮಿ ವಕ್ಫಿಗೆ ಅಂತ ಬಿಟ್ಟುಕೊಟ್ಟಿರ್ತಾನೆ ಅಂತ ಹಲವಾರು ಭೂಮಿ ವಕ್ಫಿನಲ್ಲಿ ಇದೆ ಹಿಂದೆ ನಮ್ಮ ಪೂರ್ವಜರು ಅವರಲ್ಲಿದ್ದಂತಹ ಏಕರಗಟ್ಟಲೆ ಜಾಗಗಳನ್ನ ಜಮೀನುಗಳನ್ನ ಹಲವಾರು ಕಡೆಗಳಲ್ಲಿ ಈ ವಕ್ಫಗಾಗಿ ಬಿಟ್ಟುಕೊಟ್ಟಿದ್ದಾರೆ ಮೌಖಿಕವಾಗಿ ಬಿಟ್ಟುಕೊಟ್ಟಿದ್ದಾರೆ ಸರ್ಕಾರ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ ಮೌಖಿಕವಾಗಿ ಒಡಂಬಡಿಕೆ ಮಾಡಿದಂತಹ ಯಾವುದೇ ವಕ್ಫ ಭೂಮಿಯನ್ನ ವಕ್ಸ್ ಭೂಮಿ ಅಲ್ಲಿಕೆ ಸಾಧ್ಯವಿಲ್ಲ ಅದಕ್ಕೆ ಸರಕಾರಕ್ಕೆ ಬಿಟ್ಟುಕೊಡಬೇಕು ಅಂದಾಗಿದೆ ಸರ್ಕಾರ ಹೇಳುವಂತಹದ್ದು ಅದೇ ರೀತಿಯಲ್ಲಿ ಇನ್ನೊಂದು ಅತಿ ದೊಡ್ಡ ಕಾಮಿಡಿ ಆದಂತಹ ವಿಚಾರಗಳನ್ನ ಅರ್ಥ ಮಾಡಿಕೊಳ್ಬೇಕು ಈ ಸರ್ಕಾರ ಹೇಳ್ತಾ ಇದೆ ಆ ಈ ವಕ್ಫ್ ಬಿಲ್ ಜಾರಿಗೆಗೊಂಡು ಕೇವಲ ಆರೇ ತಿಂಗಳಿನ ಒಳಗಡೆ ಯಾವುದೆಲ್ಲ ವರ್ಕ್ಸ ಆಸ್ತಿಗಳಿವೆ ಸಂಪತ್ತುಗಳಿವೆ ಭೂಮಿಗಳಿವೆ ಅದನ್ನ ಡಿಜಿಟಲೀಕರಣದ ಮೂಲಕ ರಿಜಿಸ್ಟರ್ ಮಾಡಬೇಕು ಅಂದಾಗಿದೆ ಸರ್ಕಾರ ಹೇಳುವಂತಹದ್ದು ಇವತ್ತಿಗೂ ಕೂಡ ಈ ದೇಶದ ಅದೆಷ್ಟೋ ಕಡೆಗಳಲ್ಲಿ ಅದೆಷ್ಟೋ ಗ್ರಾಮಗಳಿಗೆ ಕಂಪ್ಯೂಟರೈಸ್ಡ್ ಆದಂತಹ ಗ್ರಾಮ ಪಂಚಾಯತ್ಗಳನ್ನ ಮಾಡಲಿಕ್ಕೆ ಆಗದಂತಹ ಮೋದಿ ಸರ್ಕಾರ ಆಗಿದೆ ಹೇಳುವಂತಹದ್ದು ಅಥವಾ ಈ ದೇಶದ ಅದೆಷ್ಟೋ ಜಿಲ್ಲೆಗಳ ಮೆಟ್ರೋ ಸಿಟಿಗಳ ಅದೆಷ್ಟೋ ನಗರಗಳ ಅದೆಷ್ಟೋ ನಗರಗಳಲ್ಲಿ ವಾಸಿಸುವಂತ ಕುಟುಂಬಗಳಿಗೆ ಒಂದು ಶೌಚಾಲಯವನ್ನು ಒದಗಿಸಲಿಕ್ಕೆ ಆಗದಂತಹ ಸರ್ಕಾರವಾಗಿದೆ ಹೇಳುವಂತದ್ದು ಏನಂತ ಹೇಳಿದ್ರೆ ನೀವು ಡಿಜಿಟಲೀಕರಣದ ಮೂಲಕ ಡಿಜಿಟಲೀಕರಣದ ಮೂಲಕ ಆರು ತಿಂಗಳುಗಳ ಒಳಗಡೆ ರಿಜಿಸ್ಟರ್ ಮಾಡಬೇಕು ಸಾಧ್ಯ ಇದೆ ಇದು ಸಾಧ್ಯ ಇದೆಯಾ ಹೇಳಬೇಕು ನೀವು ಸಾಧ್ಯ ಇದೆಯಾ ಸಾಧ್ಯ ಇಲ್ಲ ಈ ಈ ರೀತಿಯ ಅದು ಇನ್ನೊಂದು ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಒಂದು ವೇಳೆ ನಿಮಗೆ ಅದು ಸಾಕಾಗುವುದಿಲ್ಲ ಅಂತ ಹೇಳಿದ್ರೆ ಆ ಸಮಯ ಸಾಕಾಗುವುದಿಲ್ಲ ಅಂತ ಹೇಳಿದ್ರೆ ಮುದ್ದವಲ್ಲಿ ಅಥವಾ ಟ್ರಿಬ್ಯುನಲ್ ಮೂಲಕ ನೀವು ಅಲ್ಪ ಸಮಯವನ್ನ ಸಮಯವನ್ನು ಕೇಳಬಹುದಾಗಿದೆ ಅವರು ಕೊಟ್ಟರಷ್ಟೇ ನಿಮಗೇನ್ ಮಾಡಬಹುದು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಿ ಹೇಳಲಾಗ್ತದೆ ಅದರ ಜೊತೆಗೆ ವಕ್ಫ ಆಸ್ತಿಯ ಕುರಿತು ಏನಾದರೂ ಸರ್ಕಾರಕ್ಕೆ ಮತ್ತು ವಕ್ಫಗೆ ತಗಾದೆ ಇದ್ದರೆ ಆ ತಗಾದೆಯನ್ನ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಅದಕ್ಕೆ ತೀರ್ಮಾನವನ್ನು ಕೈಗೊಳ್ಳಬೇಕನ್ನುವಂತಹದ್ದು ಮೊದಲು ಬಂದಂತಹ ಬೇಡಿಕೆ ಮಸೂದೆಯಲ್ಲಿತ್ತು ಅದಕ್ಕೆ ತೀವ್ರ ವಿರೋಧ ಆದಾಗ ಈಗ ಜೆ ಪಿ ಸಿ ಏನು ಮಾಡಿದೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ನಿಯೋಜಿಸಿದಂತಹ ಮೇಲಧಿಕಾರಿ ಮೇಲಧಿಕಾರಿಯಿಂದ ಈ ತೀರ್ಮಾನವನ್ನು ಅಂತಿಮಗೊಳಿಸಬೇಕು ಅನ್ನೋದಾಗಿದೆ ಹೇಳುವಂತಹದ್ದು ಯಾವುದೇ ಹೈಕೋರ್ಟ್ ನಿಂದಲ್ಲ ಯಾವುದೇ ಸ್ಥಳೀಯವಾದಂತಹ ನ್ಯಾಯಾಲಯದಿಂದಲ್ಲ ನಿಂದಲ್ಲ ಸರ್ಕಾರವೇ ನಿಯೋಜಿಸಿದಂತ ಅಧಿಕಾರಿಯಿಂದ ಆಗಿದೆ ನಿಮಗೆ ಮತ್ತು ಅಕ್ಕ ಪಕ್ಕದ ಮನೆಯವರಿಗೆ ಯಾವುದು ಜಮೀನ ವಿಚಾರದಲ್ಲಿ ಜಗಳಾಗ್ತದೆ ಸರ್ಕಾರ ಹೇಳುವಂತಹದ್ದು ನಿಮ್ಮ ಈ ಜಮೀನ ವಿಚಾರ ಏನಕ್ಕೆ ಜಗಳಾಗಿದೆ ಇದಕ್ಕೆ ಯಾರು ತೀರ್ಮಾನಗಳು ಬೇಕಂತ ಹೇಳಿದ್ರೆ ಪಕ್ಕದ ಆ ತೀರ್ಮ ಏನು ಜಗಳ ಮಾಡಿದ್ದಾನೆ ಅವರಕ್ಕಿಂತ ಮೇಲಿನ ಹಿರಿಯವ ಯಾರಿದ್ದಾನೆ ಒಂದು ತೀರ್ಮಾನ ಮಾಡಬೇಕಂದಾಗಿದೆ ಹೇಳುವಂತಹ ಇಷ್ಟಕ್ಕೂ ಕೂಡ ನಮ್ಮ ಈ ಹಕ್ಕನ್ನ ಕಸಿದುಕೊಳ್ಳಿಕ್ಕೆ ಎಲ್ಲಾ ರೀತಿಯ ಅವಕಾಶಗಳನ್ನು ಕೊಡುವಂತ ಒಂದು ಬಿಲ್ ಇವತ್ತು ತರುವಂತಹದ್ದು ಅದೇ ರೀತಿ ವಕ್ಫಿನ ಸರ್ವೆಯನ್ನ ಸ್ವತಂತ್ರವಾಗಿ ಮಾಡಬೇಕಂದಾಗಿದೆ ಈವರೆಗಿದ್ದಂತಹದ್ದು ಈಗ ಸರ್ಕಾರ ಹೇಳುವಂತಹದ್ದು ಈ ವಕ್ಫಿನ ಸರ್ವೆಯನ್ನ ಜಿಲ್ಲಾಧಿಕಾರಿಯ ಮೂಲಕವೇ ಅನ್ನುವಂತ ಇನ್ನೊಂದು ಪಾಯಿಂಟ್ ಆಗಿದೆ ಇದರಲ್ಲಿ ಇರುವಂತಹದ್ದು ಅದೇ ರೀತಿ ಅದೇ ರೀತಿ ಈ ಮೊದಲಿನ ಏನು ಈ ಮೊದಲು ಮುಸಲ್ಮಾನೇತರರಿಗೆ ಯಾವುದೇ ಅವಕಾಶ ಇರಲಿಲ್ಲ ವಕ್ಫನ ಇದರಲ್ಲಿ ವಕ್ಫ್ ಬೋರ್ಡ್ಗಳಲ್ಲಿ ಸರ್ಕಾರ ಹೇಳ್ತಾ ಇದೆ ಮುಸಲ್ಮೆನ್ತರನ್ನು ವಕ್ಫ್ ಬೋರ್ಡ್ ನಲ್ಲಿ ಸೇರಿಸಬಹುದು ಅನ್ನೋದಾಗಿದೆ ಆಗಿದೆ ಈಗಾಗಲೇ ಮಜೀದ್ ಸಾಬ್ ಅವರ ಭಾಷಣದಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ರು ದೇವಸ್ಥಾನಗಳ ಆಡಳಿತ ಮಂಡಳಿಯಲ್ಲಿ ಚರ್ಚುಗಳ ಆಡಳಿತ ಮಂಡಳಿಯಲ್ಲಿ ಮುಸಲ್ಮಾನರು ಭಾಗಿಯಾಗಬಹುದಾ ಒಂದು ವೇಳೆ ಒಂದು ವೇಳೆ ರಾಮ ಮಂದಿರದಿಂದ ಹಿಡಿದು ತಿರುಪತಿಯಿಂದ ಹಿಡಿದು ಈ ದೇಶದಲ್ಲಿರುವಂತಹ ಯಾವುದೆಲ್ಲ ಪ್ರಮುಖ ದೇವಸ್ಥಾನಗಳ ಮಂಡಳಿಗಳಿವೆ ಅದೆಲ್ಲದರಲ್ಲೂ ಕೂಡ ಮುಸಲ್ಮಾನರಿಗೆ ನೀವು ಅವಕಾಶವನ್ನು ಕೊಡುವುದಾದ್ರೆ ಮೋದಿ ಅವರೇ ಈ ಬಿಲ್ನಲ್ಲಿ ನೀವಿಟ್ಟೆಯನ್ನು ನಿಮಗೆ ಇಡಬಹುದು ಅದಲ್ಲದೆ ನಮ್ಮ ವಕ್ಫಿನಲ್ಲಿ ಮುಸಲ್ಮಾನ ರೈತರು ಬೇಕು ಅಂತ ನೀವು ಮುಂದೆ ಬಂದ್ರೆ ಅದನ್ನ ಒಪ್ಪಲಿಕ್ಕೆ ನಾವು ತಯಾರಿಲ್ಲ ಅನ್ನೋದನ್ನ ಬಲ ಮುಕ್ತವಾಗಿ ಅಲ್ಲಿ ಕಿಚ್ಚ ಪಡ್ತಾ ಇದ್ದೇವೆ ಇನ್ನೊಂದು ಏನಂತ ಹೇಳಿದ್ರೆ ಇದರ ಸಿಇಒಗಳು ವಕ್ಫನ ಸಿಇಒಗಳು ಮುಸಲ್ಮಾನ ಅಧಿಕಾರಿಗಳು ಹಾಕಬೇಕು ಅಂತ ಇದೆ ಇದು ಹೇಳುತ್ತೆ ಮುಸಲ್ಮಾನೇತರ ಅಧಿಕಾರಿಗಳಿಗೂ ಕೂಡ ಅವಕಾಶ ಕೊಡಬಹುದು ಸಿಇಒ ಆಗಿ ಮುಸಲ್ಮಾನೇತರನ್ನು ಕೂಡ ನೇಮಿಸಬಹುದು ಎನ್ನುವುದಾಗಿದೆ ಈ ಬಿಲ್ ಹೇಳುವಂತಹದ್ದು ಇದೇ ರೀತಿ ಇನ್ನೊಂದು ಬೇಡಿಕೆಯನ್ನು ಇಟ್ಟಿದ್ದಾರೆ ಏನಂತ ಹೇಳಿದ್ರೆ ಎಲ್ಲಿಯಾದ್ರೂ ಬೆನ್ನೆಲು ಬಿರುವಂತಹ ಎಲ್ಲಿಯಾದ್ರೂ ಮುಸಲ್ಮಾನರಿಂದ ಓಟ್ ಪಡೆದಕ್ಕೆ ಋಣ ತೀರಿಸಬೇಕು ಅಂತ ಹೇಳಿ ಭಾವಿಸುವಂತ ಯಾವುದಾದ್ರೂ ಸರಕಾರಗಳು ತಮ್ಮ ರಾಜ್ಯದಲ್ಲಿ ಇದನ್ನ ಮಾಡುವುದಿಲ್ಲ ಅಂತೇಳಿ ಹೇಳ್ಬಹುದು ಈ ಬಿಲ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ ಸರಕಾರಗಳು ರಾಜ್ಯದಲ್ಲೂ ಕೂಡ ಈ ವಕ್ಫನ್ನ ಈ ಮಸೂದೆಯನ್ನ ಇಂಪ್ಲಿಮೆಂಟ್ ಹೇಳಿ ಇನ್ನೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ ಇನ್ನೊಂದು ಏನಂತ ಹೇಳಿದ್ರೆ ನೀವು ಅರ್ಥ ಮಾಡಿಕೊಳ್ಬೇಕು ಸಚ್ಚಾರಿತ್ರೆ ಇರುವಂತವರನ್ನು ಮಾತ್ರ ಮುದ್ದವಳ್ಳಿಗಳು ಮಾಡಬೇಕು ಒಂದು ಬೇಡಿಕೆ ನೀಡಲಾಗಿದೆ ಸಚ್ಚಾರಿತ್ರೆ ಅನ್ನುವಂತಹ ಒಂದು ವೇಳೆ ಅಧಿಕಾರದ ವಿಚಾರದಲ್ಲಿ ನಾವು ಗಣರಿಗೆ ಇದ್ದಿದ್ದರೆ ಆ ಸಚ್ಚಾರಿತ್ರ ವ್ಯಕ್ತಿಯೇ ಅಧಿಕಾರದಲ್ಲಿ ಇರಬೇಕು ಅನ್ನುವಂತ ಒಂದು ತೀರ್ಮಾನ ಇದ್ದಿದ್ರೆ ನಾನು ಹೇಳ್ತಾ ಇದ್ದೇನೆ ಎರಡು ಸಾವಿರದ ಎರಡರಲ್ಲಿ ಗುಜರಾತಿನ ಬೀದಿಗಳಲ್ಲಿ ಮುಸಲ್ಮಾನರ ರಕ್ತಪಾತ ಮಾಡಿದಂತಹ ಮೋದಿ ಆಗ್ಲಿ ಅಮಿತ್ ಶಾ ಆಗಲಿ ಇವತ್ತು ಈ ದೇಶದ ಅಧಿಕಾರದ ಉತ್ತುಂಗದಲ್ಲಿ ಇರ್ತಾ ಇರಲಿಲ್ಲ ಇರ್ತಾ ಇತ್ತು ಅಮಿತ್ ಶಾ ಈ ದೇಶದ ಗೃಹ ಮಂತ್ರಿ ಸಚ್ಚಾರಿತ್ರ ಸಚ್ಚರಿತ್ರ ಯಾಕೆ ಈ ದೇಶದಲ್ಲಿ ಒಬ್ಬ ಮುತ್ತವಳ್ಳಿ ಆಗಬಾರದು ಒಬ್ಬನ ಸಚ್ಚಾರಿತ್ರವನ್ನ ಹೇಗೆ ಅವನು ಸರ್ಕಾರದ ಮುಂದೆ ಬಹಿರಂಗಪಡಿಸಬೇಕು ನಾನು ಸಚ್ಚರಿತ್ರ ವ್ಯಕ್ತಿಯಾಗಿದ್ದೇನೆ ನನ್ನನ್ನು ಮುತ್ತವಳ್ಳಿ ಮಾಡಿ ಅಂತ ಹೇಳಿ సాధ్య ఇల్లి అమిత్ షా కేసు జడ్ శిక్ష తీర్మాన ముంచే ఆదేశారతరే ఈ విచారీ అమిత్ షా నన్న తన తనిఖిగొలపడ వక్ఫిన ముద్ర ಆತನ ಸಚ್ಚರಿತ್ರವನ್ನು ಬಹಿರಂಗಪಡಿಸಬೇಕು ಅನ್ನೋದನ್ನ ಸರ್ಕಾರ ಬೇಡಿಕೆ ನೀಡಿರುವಂತಹದ್ದು ಈ ರೀತಿಯಾದಂತಹ ಒಂಬತ್ತು ಭಯಾನಕವಾದಂತಹ ವಿಚಾರವನ್ನಾಗಿದೆ ಇದರಲ್ಲಿ ನಾವು ಹೆಚ್ಚು ಭಯಾನಕವಾಗಿ ಕಾಣಬೇಕಾದಂತಹ ಅಂಶಗಳಾಗಿದೆ ಇರುವಂತಹದ್ದು ನಾನು ಹೇಳುವಂತಹದ್ದು ಎಲ್ಲಿಯಾದರೂ ಎಲ್ಲಿಯಾದರೂ ಈ ಮಸೂದೆ ಜಾರಿಗೆಗೊಂಡರೆ ನಮ್ಮ ಅಸ್ತಿತ್ವಗಳು ಇಲ್ಲದಾಗ್ತದೆ ಮಸೀದಿಗಳಿಲ್ಲದಾಗ್ತದೆ ಈಗಾಗಲೇ ಕಬ್ರಸ್ತಾನಗಳಿಗೆ ಮಸೀದಿಗಳಿಗೆ ಬುಲ್ದಾಜ್ಗಳು ಬರ್ತಾ ಇದೆ ನಾವು ನೋಡಿದ್ದೇವೆ ಇದರ ಮುಂದೆ ಭಾಗವಾಗಿ ಇನ್ನಷ್ಟು ದಾಳಿಗಳು ಮುಸಲ್ಮಾನರ ಮೇಲೆ ನಡೆಯಲಿಕ್ಕೆ ಹೋಗ್ತಾ ಇದೆ ಹಾಗಾಗಿ ಮುಸಲ್ಮಾನರೆ ಹಾಗಾಗಿ ನಮ್ಮ ಈ ದೇಶದ ಸಂವಿಧಾನವನ್ನ ಪ್ರಜಾಪ್ರಭುತ್ವವನ್ನು ಒಪ್ಪುವಂತಹ ಸಾರ್ವಜನಿಕ ಬಂಧುಗಳೇ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಒಂದಾದ್ರು ಯಾವುದೇ ಬೆಳೆದತ್ತಾದ್ರೂ ಈ ಮಸೂದೆ ಈ ಮಸೂದೆ ಪಾಸ್ ಆಗದಾಗಿ ನಾವು ನೋಡಿಕೊಳ್ಳಬೇಕಾಗಿದೆ ಸರ್ಕಾರದಲ್ಲಿ ನಾವು ಕೇಳ್ತಾ ಯಾರು ಮಾಡುವ ಮಾನ್ಯ ಸಿದ್ದರಾಮಯ್ಯ ಈ ಹೋರಾಟವನ್ನ ಈ ರಾಜ್ಯದಲ್ಲಿ ಯಾವುದೇ ಅವರು ಮಾಡುದಾದ್ರು ಯಾವುದೇ ಒಬ್ಬ ನಾಗರಿಕ ಮಾಡುವುದಾದರೂ ಮುಕ್ತವಾದಂತಹ ಅವಕಾಶವನ್ನ ಸರ್ಕಾರ ಘೋಷಿಸಬೇಕು ಇಂತಹ ಜನಾಗ್ರಹಗಳಿಗೆ ಜನಾಂದೋಲನಗಳಿಗೆ ನಾವು ಬೇಡಿಕೆ ನೀಡುವಾಗ ಅವಕಾಶ ನಿರಾಕರಿಸುವಂತ ಪ್ರಕ್ರಿಯೆಗಳು ರಾಜ್ಯದಲ್ಲಿ ಇದೆ ಇದು ನಡೆಯಬಾರದು ಇನ್ನು ಮುಸಲ್ಮಾನರು ಅರ್ಥ ಮಾಡಿಕೊಳ್ಬೇಕು ಕ್ರಾಂತಿ ಉಂಟಾಗಬೇಕಾದ್ರೆ ಜೀವ ತೆರೆ ತಂತ್ರ ಆಗಬೇಕು ಇಲ್ಲದಿದ್ರೆ ಆಗುವುದಿಲ್ಲ ನಾವು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಜೀವವನ್ನು ನೀಡಿದ್ದೇವೆ ಎ ಹೋರಾಟದಲ್ಲಿ ನಾವು ಜೀವವನ್ನು ನೀಡಿದ್ದೇವೆ ಈ ದೇಶದಲ್ಲಿ ರೈತರು ಹೋರಾಟ ಮಾಡುವಾಗ ರೈತ ಬಿಲ್ ಐವತ್ತಕ್ಕಿಂತಲೂ ಹೆಚ್ಚು ರೈತರು ಈ ದೇಶದಲ್ಲಿ ಜೀವವನ್ನು ತತ್ತಿದ್ದಾರೆ ನಾಳೆ ಈ ಮಸೂದೆ ಜಾರಿ ನಾಳೆ ಈ ಮಸೂದೆ ಜಾರಿ ಆಗುದಾದ್ರೆ ಜೀವವನ್ನು ತತ್ತಲಿಕ್ಕೆ ರಕ್ತವನ್ನು ನೀಡಲಿಕ್ಕೆ ಜೀವವನ್ನು ಕೊಡ್ಲಿಕ್ಕೆ ಈ ಸಂವಿಧಾನಕ್ಕಾಗಿ ಈ ದೇಶಕ್ಕಾಗಿ ನಾವು ತಯಾರಾಗಬೇಕಾಗಿದೆ ಆ ತಯಾರಿಯನ್ನಾಗಿದೆ ನಾವು ಮಾಡಬೇಕಾದದ್ದು ಯಾಕಂತ ಹೇಳಿದ್ರೆ ಈ ಸಂವಿಧಾನ ಈ ಪ್ರಜಾಪ್ರಭುತ್ವ ಇದು ಉಳಿದರೆ ಮಾತ್ರ ಈ ದೇಶ ಉಳಿಯುವುದು ಇದು ಉಳಿದ್ರೆ ಮಾತ್ರ ಈ ದೇಶದಲ್ಲಿ ಸಮಾನತೆ ಉಳಿಯುವುದು ಇಲ್ಲಿ ದೇವಸ್ಥಾನಗಳು ಇರಬೇಕು ಇಲ್ಲಿ ಮಸೀದಿಗಳು ಇರಬೇಕು ಇಲ್ಲಿ ಚರ್ಚ್ಗಳು ಇರಬೇಕು ಇಲ್ಲಿ ಹಾಜು ಮಲಗಬೇಕು ಇಲ್ಲಿ ಭದ್ರಗಳು ಮಲಗಬೇಕು ಚರ್ಚಿನ ಗಂಟೆಯು ಮಲಗಬೇಕು ಅದಲ್ಲದೆ ಇದು ಭಾರತವಾಗಲಿಕ್ಕೆ ಸಾಧ್ಯವೇ ಇಲ್ಲ ಸಾಧ್ಯ ಇದೆಯಾ ಇದು ಭಾರತ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಸಾಧ್ಯ ಇರಲಿಲ್ಲ ಅದ ಅದಲ್ಲದೆ ಹೋಗಿದ್ರೆ ಈ ದೇಶದಲ್ಲಿ ಏಕತೆ ಪೌರೈಕ್ಯತೆ ಭಾತೃತ್ವತೆ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ ಇದು ಉಳಿಸಲಿಕ್ಕೆ ಬೇಕಾಗಿ ಆಗಿದೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ದೇಶದ ಮೂಲೆ ಮೂಲೆಗಳಲ್ಲಿ ಈ ವಕ್ಫ ಬಚಾವ ಹೋರಾಟವನ್ನು ಮಾಡ್ತಾ ಇರುವಂತಹದ್ದು ಈ ಹೋರಾಟವನ್ನ ಜೀವಂತ ಇಟ್ಟು ಈ ಮಸೂದೆಯನ್ನ ಜಾರಿಗೊಳಿಸದಾಗೆ ಪಾಸ್ ಹಾಗೆ ಹೋರಾಟವನ್ನ ಇನ್ನಷ್ಟು ಶಕ್ತಗೊಳಿಸುವಂತಹ ಜವಾಬ್ದಾರಿ ಮುಸ್ಲಿಂ ಸಮುದಾಯದ ರಾಜಕಾರಣಿಗಳಿಗೆ ನಾಯಕರುಗಳಿಗೆ ಉಲಾಮ ನೇತಾರರಿಗೆ ಇದೆ ಗುಲಾಮ ನೇತಾರರಿಗೆ ಇದೆ ನಮ್ಮ ಹೋರಾಟದ ಕಿಚ್ಚನ್ನ ತರಿಸುವಂತಹ ಪ್ರಯತ್ನಗಳು ನಡೀತಾ ಇದೆ ಗರಿಬಿಡಿ ಮಾಡಬೇಡಿ ಎನ್ನುವಂತಹ ಹೇಳಿಕೆಗಳು ಬರ್ತಾ ಇದೆ ನಾವು ಗಡಿಮೆಡಿ ಮಾಡ್ತಾ ಇಲ್ಲ ನಾವು ಸಂಯಮದಿಂದ ಹೋರಾಟವನ್ನ ಬಹಳ ಮುಕ್ತವಾಗಿ ಮಾಡ್ತಾ ಇದ್ದೇವೆ ಆದರೆ ಎಲ್ಲಿಯಾದರೂ ಪಾಸ್ ಆದರೆ ನಮ್ಮ ಗಡಿಬಿಡಿಯನ್ನು ತಡೆಯಲಿಕ್ಕೆ ಸರಕಾರಗಳಿಗೆ ಸಾಧ್ಯವಿಲ್ಲ ಅನ್ನೋದನ್ನ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ ಬಂಧುಗಳೇ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ರೆ ಸಾಧ್ಯವಾಗುವುದಿಲ್ಲ ನಾನು ಹೇಳುವಂತಹದ್ದು ನಾವೊಂದು ಒಂದು ಆರಂಭವನ್ನು ಇಟ್ಟಿದ್ದೇವೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಕೈ ಒಂದು ಉತ್ತರ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಆರೋಪವನ್ನು ಇಟ್ಟಿದೆ ಇದು ನಾಳೆಯಿಂದ ಈ ರಾಜ್ಯದ ಪ್ರತಿ ಮೂಲೆಗಳಿಗೆ ಪಸರಿಸಬೇಕು ಪ್ರತಿಯೊಂದು ಮನೆಗಳಿಗೆ ಪಸರಿಸಬೇಕು ಪ್ರತಿಯೊಂದು ಮಾಲ್ನ ಪಸರಿಸಬೇಕು ಪ್ರತಿಯೊಂದು ಮಸೀದಿಗಳಿಗೆ ಪಸರಿಸಬೇಕು ಪ್ರತಿಯೊಂದು ಕರೆಗಳಲ್ಲೂ ಕೂಡ ಇನ್ನು ಮುಂದಿನ ನಮ್ಮ ಒಗ್ಗೂಡುವಿಕೆಗಳು ಅದು ಈ ವಕ್ಫ ಬಿಲ್ ಅನ್ನ ವಿರೋಧಿಸಿ ಆಗ್ಬೇಕು ಈ ವಕ್ಫ ಬಿಲ್ ಅನ್ನ ಎದುರಿಸಿ ಆಗ್ಬೇಕು ನೀವೇನಿರ್ಬಹುದು ಆಗ ಮೇಡಮ್ ಅವರು ಹೇಳಿದ್ರು ಶಾಹಿನ ಬಾಗಿನ ವಿಚಾರ ನಾವು ಕಳೆದ ಎನ್ ಆರ್ ಸಿ ಅಲ್ಲಿ ಶಾಹಿನ ಬಾಗನ್ನ ಮಾಡಿದ್ದೇವೆ ಈ ಸರ್ಕಾರಗಳಿಗೆ ಈ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳುವಂತಹದ್ದು ಮಾಧ್ಯಮಗಳ ಮೂಲಕ ಹೇಳುವಂತಹದ್ದು ಶಾಯಿನ ಭಾಗಗಳನ್ನ ಮಾಡಲಿಕ್ಕೆ ನಮ್ಮಲ್ಲಿ ಇನ್ನೂ ಕೂಡ ಧರ್ಮಧೀರ ಮಹಿಳೆಯರಿದ್ದಾರೆ ಇನ್ನೂ ಕೂಡ ಜಮೀನುಗಳಿವೆ ಇನ್ನೂ ಕೂಡ ಅದಕ್ಕೆ ಬೇಕಾಗಿ ಸ್ಥಳ ಕಂಡಿದ್ದೇವೆ ಒಂದು ವೇಳೆ ಈ ಮಸೂದೆ ಬರುವುದಾದ್ರೆ ಈ ದೇಶವನ್ನೇ ಶಾಯಿನ ಭಾಗ ಮಾಡಲಿಕ್ಕೆ ನಾವು ಹಿಂದೆ ಸರಿಯುವುದಿಲ್ಲ ಅನ್ನೋದನ್ನ ಈ ಸರಕಾರಕ್ಕೆ ಮುಕ್ತವಾಗಿ ಹೇಳ್ತಾ ಇದ್ದೇವೆ ಅದೇ ರೀತಿ ಈ ಬಿಲ್ ಏನಿದೆ ಈ ತರಲಿಕ್ಕೆ ಈ ಭಯಾನಕವಾದಂತ ಈ ಮಸೂದೆ ಏನಿದೆ ಈ ಮಸೂದೆಯನ್ನ ಈ ಮಸೂದೆಯನ್ನ ಈ ಜನ ಸಹಕಾರವನ್ನ ಸಾಕ್ಷಿಯಾಗಿಸಿಕೊಂಡು ಈ ನಾಯಕರುಗಳನ್ನ ಸಾಕ್ಷಿಯಾಗಿಸಿಕೊಂಡು ಈ ವೇದಿಕೆಯಲ್ಲಿ ನಾವು ಹರಿದು ಹಾಕುವ ಮೂಲಕ ಇದು ನಮಗೆ ಹೇಳುವಲ್ಲ ಅನ್ನೋದನ್ನ ಇದನ್ನ ಇದು ನಮ್ಮ ಇದನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ ಅನ್ನೋದನ್ನ ನಾವು ನಾವು ಹೇಳಿಕೊಳ್ಳುತ್ತಾ